A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಗತ್ತಿನಲ್ಲಿ ಮಕ್ಕಳನ್ನ ಉತ್ತಮ ಪ್ರಜೆಗಳಾಗಿ ರೂಪಿಸುವ ಶಿಕ್ಷಕರ ಪಾತ್ರ ಬಹಳ ದೊಡ್ಡದು ಎಂದು ವಕೀಲ ರಾಷ್ಟ್ರೀಯ ಬಸವದಳ ಜಿಲ್ಲಾಧ್ಯಕ್ಷ ಎಂ ಗುರುಪ್ರಸಾದ್ ಹೇಳಿದರು. ಮಂಡ್ಯ ನಗರದಲ್ಲಿರುವ ಸೇವಾಕಿರಣ ವೃದ್ಧಾಶ್ರಮ ಸಭಾಂಗಣದಲ್ಲಿ ಕಸ್ತೂರಿ ಸಿರಿಕನ್ನಡ ವೇದಿಕೆ ರಾಜ್ಯ ಘಟಕ ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಗುರುಕುಲ ತಿಲಕ್ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಿಕ್ಷಣ ಮತ್ತು ಶಿಕ್ಷಕರಿಲ್ಲದ ಪ್ರಪಂಚವನ್ನ ನೋಡಲು ಸಾಧ್ಯವಿಲ್ಲ. ಅಜ್ಞಾನ ಅಳಿಯಲು, ವಿಜ್ಞಾನ ಬೆಳೆಯಲು ಗುರು ಹಿರಿಯರ ಮಾರ್ಗದರ್ಶನ ಅತ್ಯವಶ್ಯಕ. ವಿದ್ಯಾರ್ಥಿಗಳಿಗೆ ಗುರಿ ಮತ್ತು ಗುರು ಬೇಕೇ ಬೇಕು ಎಂದು ನುಡಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಕಸಾಪ ಮದ್ದೂರ್ ತಾಲೂಕು ಅಧ್ಯಕ್ಷ ಉಮಾಶಂಕರ್, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ್ ಮಹದೇವು, ಸಮಾಜ ಸೇವಕ HE Ramesh, ಕಸ್ತೂರಿ ಸಿರಿಕನ್ನಡ ವೇದಿಕೆಯ ಮೈಸೂರು ಅಧ್ಯಕ್ಷೆ ಮಂಜುಳಾ ರಮೇಶ್, ರಾಜ್ಯ ಉಪಾಧ್ಯಕ್ಷೆ ಚೊಂದಮ್ಮ ಪುಣಚ, ಕ್ಷಮಾ ಮತ್ತಿತರರಿದ್ದರು.
ಜಗತ್ತಿನಲ್ಲಿ ಬಹಳ ಮಹತ್ವವಾದಂಥದ್ದು ಏನು ನಮ್ಮ ರಾಷ್ಟ್ರದ ಎರಡನೇ ರಾಷ್ಟ್ರಪತಿಗಳಾದಂತಹ ಗೌರವಾನ್ವಿತ ಸನ್ಮಾನ್ಯ ರಾಧಾಕೃಷ್ಣ ಸರ್ವಪಲ್ಲಿರವರು ಏನು 1962ರಿಂದ ಎಷ್ಟಿಂದ 1962ರಿಂದ 67ರವರೆಗೆ 5 ವರ್ಷಗಳ ಕಾಲ ಎರಡನೇ ರಾಷ್ಟ್ರಪತಿಗಳಾಗಿ ಅವರು ಉತ್ತಮ ಶಿಕ್ಷಕರಾಗಿ ಈ ರಾಷ್ಟ್ರದಲ್ಲಿ ಸಾಕಷ್ಟು ಸೇವೆಯನ್ನು ಮಾಡಿದಂಥವ್ರು. ಅವರು ಜನ್ಮ ದಿನಾಚರಣೆಯನ್ನು ಏನು ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆಯನ್ನು ಅವರು ವೈಭವವಾಗಿ ನಾನು ಆಚರಣೆ ಮಾಡೋಕ್ಕಾಗೋದಿಲ್ಲ, ನಾವೆಲ್ಲ ಸಮಾಜವನ್ನು ತಿದ್ದಬೇಕು, ಸರಳವಾಗಿರಬೇಕು, ದೈವೇ ಧರ್ಮದ ಮೂಲವಯ್ಯ ಅನ್ನೋ ರೀತಿಯಲ್ಲಿ ಏನು ಆಚರಣೆ ಮಾಡ್ಕೊಂಡ್ಬಂದರು. ಹಂಗಾಗಿ ಅವರ ದಿನಾಚರಣೆಯನ್ನು, ಹುಟ್ಟಿದ ಹಬ್ಬವನ್ನು ನಾವು ಇವತ್ತೊಂದು ದಿವಸ 1994ರಲ್ಲಿ ಕಳೆದ 31 ವರ್ಷದಿಂದ ಅಧಿಕೃತವಾಗಿ ಒಂದು ಶಿಕ್ಷಕರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇದು ಬಹಳ ಮುಖ್ಯವಾದಂಥ ಅಂಶ. ಯಾಕೆ ಈ ನಾವು ಈ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ, ಅದು ಮಂಡ್ಯ ನಗರದಲ್ಲಿ ಒಂದು ಸೇವಾಕಿರಣ ವೃದ್ಧಾಶ್ರಮದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಡೀ ಜಗತ್ತಿನಲ್ಲಿ ಇವನಾರ್ವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣವರು ಅವತ್ತೇ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಸರ್ವ ಜನರ ಶಾಂತಿಯ ತೋಟ ಅಂತಕ್ಕಂಥದ್ದು ಏನು. ಹಾಗೆ ಶಿಕ್ಷಕರು ಅಂತಕ್ಕಂಥವ್ರು ಸಹ ಯಾವುದೇ ಒಂದು ಶಾಲೆಯಲ್ಲಾಗಲಿ, ಇವನು ಆ ಜಾತಿ, ಇವನು ಈ ಧರ್ಮ, ಇವನು ಕಪ್ಪು, ಇವನು ಬಿಳುಪು, ಇವನು ಬಡವ, ಇವನು ಶ್ರೀಮಂತ ಅಂತಕ್ಕಂಥ ತಾರತಮ್ಯ ಇಲ್ಲದೆ ಏನು ಬಸವಣ್ಣವರು ಹೇಳಿದ ರೀತಿಯಲ್ಲಿ ಒಬ್ಬ ಶಿಕ್ಷಕರು ಗುರುಗಳಾಗಿ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಮಕ್ಕಳಿದ್ದ ಹಾಗೆ ಎಲ್ಲರೂ ಸಮಾನರು ಅಂತಕ್ಕಂತಹ ಒಂದು ಸೇವೆಯನ್ನು ಮಾಡ್ತಕ್ಕಂಥವ್ರು ಯಾರು?
ರೆಕಾರ್ಡ್ ಆಯ್ತದೆ ಆಮೇಲೆ ಮಾತಾಡಿ.
ಶಿಕ್ಷಕರು. ಹೊಡಿಬೇಕು ತಾವೆಲ್ಲ ಶಿಕ್ಷಕರು ಚಪ್ಪಾಳೆ.
ಎಷ್ಟು ಸಂತೋಷ ಆಗ್ತದೆ ಅಲ್ವಾ? ಸಮತಾ ಸಮಾಜ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಅಧಿಕಾರಿಗಳಿಂದಲ್ಲ, ರಾಜಕಾರಣದಿಂದಲ್ಲ, ಇನ್ನಿತರ ವರ್ಗಗಳಿಂದಲ್ಲ. ಇವತ್ತು ಶಿಕ್ಷಕರು ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲ ಮಕ್ಕಳನ್ನು ಯಾರ ಮಕ್ಕಳು ಅಂತಾರೆ ಶಾಲೆಯಲ್ಲಿ? ನಮ್ಮ ಮಕ್ಕಳು ಅಂತಂತಾರೆ. ಆ ಗುರುಪ್ರಸಾದ್ ಮಕ್ಕಳು ಅನ್ನೋದಿಲ್ಲ, ಮಹಾದೇವಪ್ಪನ ಮಕ್ಕಳು ಅನ್ನೋದಿಲ್ಲ, ರಾಜೀವನ ಮಕ್ಕಳು, ಕಾದಲ್ ಮಕ್ಕಳು ಅಂತ ಹೇಳೋದಿಲ್ಲ, ಆ ತಿಮ್ಮಯ್ಯನವ್ರ ಮಕ್ಕಳು ಅನ್ನೋದಿಲ್ಲ. ಇಡೀ ಶಾಲೆಯ ಸಾವಿರಾರು ಮಕ್ಕಳನ್ನ ಯಾರ ಮಕ್ಕಳು ಅಂತಾರೆ? ನಮ್ಮ ಮಕ್ಕಳು ಅಂತಾರೆ. ಅದೇ ಅವತ್ತು ಬಸವಣ್ಣವ್ರು ಹೇಳಿದ್ರು ಅಂತ ಹೇಳಿ ಅವ್ರು ಹೇಳಿದ್ರು ಅಂತಕ್ಕಂಥ ಮಾತು. ಇವನಾರೋ ಅನ್ಬೇಡ, ನಮ್ಮವ ನಮ್ಮವ ಎನ್ನಿಸೆ, ನಮ್ಮ ಮನೆಯ ಮಕ್ಕಳೆಂದೆನಿಸಯ್ಯ ಅಂತಕ್ಕಂಥ ಮಾತನ್ನು. ಹಂಗಾಗಿ ನಾವು ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ನುಡಿನಲ್ಲಿ ನಾವೆಲ್ಲ ಶಿಕ್ಷಕರು ಬಹಳ ವಿಶೇಷವಾಗಿ ಒಂದು ಸಮಾಜದ ಚಿಂತನೆ ಮಾಡ್ತಕ್ಕಂಥವ್ರು. ವಿದ್ಯಾರ್ಥಿಗಳೇ ತಮ್ಮ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಹಿಂದೆ ಗುರು ತಿಳಿತಾ ಇರಬೇಕು, ವಿದ್ಯಾರ್ಥಿಗಳು ಗುರಿ ಇಟ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಆಗ ಮಾತ್ರ ಸದೃಢ ಸಮಾಜವನ್ನ, ಭವ್ಯ ಸಮಾಜವನ್ನ, ಒಂದು ಬಸವ ಸಮಾಜವನ್ನ, ಸಮತಾ ಸಮಾಜವನ್ನ, ತಾರತಮ್ಯ ಹೋಗ್ಲಾಡ್ತಕ್ಕಂಥ ಸಮಾಜವನ್ನ ಕಾಣೋದಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ಕನ್ನಡ ನೆಲ ಜಲ ಸಾಹಿತ್ಯ, ಅದರ ಜೊತೆಗೆ ಶಿಕ್ಷಕರನ್ನ ನಾವು ಇವತ್ತು ಗೌರವಿಸುವಂತ ಸಂದರ್ಭ ಬಂದಿದೆ. ಇವತ್ತು ಸಾಕಷ್ಟು ಶಾಲೆಗಳಲ್ಲಿ, ಇವತ್ತು ನೋಡಿ ನಮ್ಮ ಜಿಲ್ಲೆಗಳಲ್ಲಿ ಸಾಕಷ್ಟು ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ತಾ ಇದ್ದಾರೆ. ಬೇರೆ ಬೇರೆ ಕಡೆ ರಾಜ್ಯದಲ್ಲಿ ಸಾವಿರಾರು ಶಾಲೆಗಳನ್ನ ಮುಚ್ತಾ ಇದ್ದಾರೆ. ಯಾಕೆ ಹಿಂಗ್ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ, ಇವತ್ತು ಸರ್ಕಾರಗಳು ಸಹ ಇನ್ನೂ ಹೆಚ್ಚು ಹೆಚ್ಚು ಶಾಲೆಗಳ ಕಡೆ, ಶಿಕ್ಷಕರ ಕಡೆ, ಅವರ ಸವಲತ್ತುಗಳ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗ್ತದೆ. ಮಾಡ್ತಾ ಇದ್ದಾರೆ. ಅಟ್ the same time ಇನ್ನೂ ಹೆಚ್ಚು ಹೆಚ್ಚು ಗಮನಗಳನ್ನ ಕೊಡುವಂತ ವಿದ್ಯಾರ್ಥಿಗಳ ಹಕ್ಕು. ರಾಜ್ಯ ಘಟಕ ಹಾಗೂ ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಗುರುಕುಲ ತಿಲಕ ಪ್ರಶಸ್ತಿ ಪುರಸ್ಕಾರ ಸಮಾರಂಭವನ್ನ ಕಸ್ತೂರಿ ಸಿರಿಗನ್ನಡ ವೇದಿಕೆಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜಿ.ವಿ. ನಾಗರಾಜ್ರವರೇ, ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಪುಂಚನ್ ಮಹಾದೇವರವರೇ, ನಮ್ಮ ಕನ್ನಡ ಪರ ಹೋರಾಟಗಾರರು, ಆತ್ಮೀಯ ಸ್ನೇಹಿತರು ಹಾಗೂ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಉಮಾಶಂಕರ್ ಅವರೇ, ಹಾಗೂ ಮೈಸೂರು ಭಾಗದಿಂದ ಬಂದಿರತಕ್ಕಂತಹ ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಮೈಸೂರು ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಮಂಜುಳಾ ರಮೇಶ್ ಅವರೇ, ಹಾಗೆ ಮೈಸೂರಿನ ಹೆಸರಾಂತ ಕಾವೇರಿ ಒಂದು ಸಂಸ್ಥೆಯ ಮುಖ್ಯ ಶಿಕ್ಷಕರು, ಸಂಸ್ಥಾಪಕ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಚೌಂಡಮ್ಮ ಪೂರ್ಣಚಾರ್ ಅವರು ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರು, ಹಾಗೆ ವೇದಿಕೆ ಇರ್ತಕ್ಕಂಥ.